ಅಂತ ರೊಟ್ಟಾರ ಸೇಕು ಮಾಮ. ಆ ಊಟಕ್ಕೆ ಉಪ್ಪು ಚಂದ, ತೋಟಕ್ಕೆ ತೆಂಗು ಚಂದ, ಅಂಗೈಲಿ ಲಿಂಗು ಚಂದ, ಭೂಮಿಗೆ ಬಸವಣ್ಣ ಚಂದ, ಸತಿಗೆ ಪತಿ ಚಂದ ಹನುಮಂತ ಕೊಡ್ ಮಾಮಾರ. ಹಸೆ ಹಾಲು ಬಿಸಿ ಅನ್ನ ಅವಸರ್ಲು ಡ್ಯೂಟಿಗೆ ಹೋಗ್ಕಾರ ಹನುಮಂತ ಕೊಡ್ರು. ಉಂಗುರ.
ಚಲೋ.
ಒಡಪ ಅದು ನಮ್ಮ ಜನಪದ ಸಾಹಿತ್ಯದ ಒಂದು ಭಾಗ, ಒಡಪುಗಳು.
ಹ್ಞೂ ಸರ್.
ಅಂದ್ರ ಈಗ ಮದ್ವಿ ಸಂದರ್ಭದೊಳಗ ಏನಾರ ಶುಭ ಕಾರ್ಯ ಇದ್ದಾಗ ಗಂಡನ ಹೆಸರು ಹೇಳ್ಬೇಕು ಅಂತಂದ್ರ ಮೊದ್ಲು ಒಡಪು ಹೇಳಿ ಏನು ಅಂತಂದ್ರೆ ಹೆಸರು ಹೇಳ್ತಾರ. ನೀವು ಭಾಳ ಚಂದ ಹೇಳ್ತೀರಿ ಅಂತ ನಾವು ಕೇಳೇವಿ, ನಡ್ ಹೇಳ್ರಿ ಅಲ್ಲಿ ನೋಡೋಣ.
ಹೇಳೋಣ ರೀ. ಬಾಗಲ್ದ ಕುಂತಾರ, ಬಾರಿ ಏನ್ ತಿಂತಾರ, ದಾರಿ ಬಿಡಂದ್ರ ಮಾರಿ ನೋಡ್ತಾರ ಸೇಕು ಮಾಮ. ಅಕ್ಕಿಗಳು ಮೆಕ್ಕಿ ಬೀಜ, ಅತ್ತೆ ರೊಟ್ಲೆ ಮುತ್ತಂತ ರೊಟ್ಟಾರ ಸೇಕು ಮಾಮ. ಆ ಊಟಕ್ಕೆ ಉಪ್ಪು ಚಂದ, ತೋಟಕ್ಕೆ ತೆಂಗು ಚಂದ, ಅಂಗೈಲಿ ಲಿಂಗು ಚಂದ, ಭೂಮಿಗೆ ಬಸವಣ್ಣ ಚಂದ, ಸತಿಗೆ ಪತಿ ಚಂದ ಹನುಮಂತ ಕೊಡ್ ಮಾಮಾರ. ಹಸೆ ಹಾಲು ಬಿಸಿ ಅನ್ನ ಅವಸರ್ಲು ಡ್ಯೂಟಿಗೆ ಹೋಗ್ಕಾರ ಹನುಮಂತ ಕೊಡ್ರು. ಉಂಗುರಗೊಲ್ಲ ಬಂಗಾರ ಬೇತಾಲಿ ರಂಗ್ ಮಾಡ್ದ ಕುತ್ಕೊಂಡ್ ರಂಬಸ್ಕೊಂತ ಬರ್ತಾರೆ ಎಂಕನ್ ಕೊಡ್ಮ.
ಹಾಡ್ರಿ, ಒಂದು ಹಾಡ ಹಾಡ್ರಿ.
ಇನ್ನೊಂದು ಬಸ್ರೇನ್ ಮಕ್ಕಳ ಮೇಲೆ ಒಂದು ಹಾಡ್ತೀನಿ.
ಹಾಡ್ರಿ.
ಋತುಮತಿ ಆದವ್ರು ಯಾವ ರೀತಿ ಹಾಡ್ತಾರಪ್ಪ ಅಂತಂದ್ರೆ ಲಕ್ಷ ಕೊಟ್ಟು ಕೇಳ್ರಿ.
ಹಾಡು.
ಬಸ್ರೇನ್ ಮಕ್ಕಳ ಮೇಲೆ ಹಾಡ್ತೀನಿ. ಸೀರಟ್ಟೆ ಹೊರಗಾಗ್ಯಾರೆ ಅಕ್ಕ ಸೀರಿ ಬಜಾರ್ ಕೇಳ್ದಾರೆ ಆಯ್. ಸೀರಟ್ಟೆ ಹೊರಗೋಗಿ ಸೀರಿ ಬಜಾರ್ ಕೇಳ್ದ ಸೀರಿ ತಂದಾರ್ ಮಗಳಿಗೆ. ಏ ಅಕ್ಕ ಸೀರಿ ತಂದಾರ್ ಮಗಳಿಗೆ ಆಯ್. ಸೀರಿ ತಂದಾರ್ ಮಗಳಿಗೆ ಅಕ್ಕ ಸೀರಿ ವೇಳೆ ಚೌಕಾಸೆ. ಏ ಅಕ್ಕ ಸೀರಿ ವೇಳೆ ಚೌಕಾಸೆ ಆಯ್. ಸೀರಿ ದಡಿ ಮೇಲೆ ಪಾರ್ವತಿ ಪರಮೇಶ್ವರ ನವಲ್ಗುಂದ ನಾಗಲಿಂಗ ಸೋಬಾನ್ ಕಾರೇಕ್ ಬಂದಾರೆ. ಏ ಅಕ್ಕ ಸೋಬಾನ್ ಕಾರೇಕ್ ಬಂದಾರೆ ಆಯ್. ಕುಸುಗಲ್ಲ ಹೊರಗೋಗ್ಯಾರೆ ಅಕ್ಕ ಕುಬಸದ ಅಂಗಡಿ ಗಿಳದಾರೆ. ಕುಸುಗಲ್ಲ ಹೊರಗೋಗಿ ಕುಬಸದ ಅಂಗಡಿ ಗಿಳದು ಕುಬಸ ತಂದಾರ್ ಮಗಳಿಗೆ. ಏ ಅಕ್ಕ ಕುಬಸ ತಂದಾರ್ ಮಗಳಿಗೆ ಆಯ್. ಕುಬಸ ತಂದಾರ್ ಮಗಳಿಗೆ ಏ ಅಕ್ಕ ಕುಬಸ ಬಾಳೆ ಚೌಕಾಸೆ. ಕುಬಸಾದ ದಡಿ ಮೇಲೆ ಪಾರ್ವತಿ ಪರಮೇಶ್ವರ ನವಲಗುಂದ ನಾಗಲಿಂಗ ಸೋಬಾನ್ ಕಾರೇಕ್ ಬಂದಾರೆ. ಏ ಅಕ್ಕ ಸೋಬಾನ್ ಕಾರೇಕ್ ಬಂದಾರೆ. ಬಳಗಾನೋರಿಗೆ ಹೋಗ್ಯಾರೆ ಅಕ್ಕ ಬಳೆಯ ಅಂಗಡಿಗಿಳ್ದಾರೆ. ಬಳಗಾನೋರಿಗೆ ಹೋಗಿ ಬಳೆಯ ಅಂಗಡಿಗಿಳ್ದು ಬಳೆಯ ತಂದಾರ್ ಮಗಳಿಗೆ. ಏ ಅಕ್ಕ ಬಳೆಯ ತಂದಾರ್ ಮಗಳಿಗೆ ಆಯ್. ಬಳೆಯ ತಂದಾರ್ ಮಗಳಿಗೆ ಅಕ್ಕ ಬಳೆಯ ವಾಳೆ ಚೌಕಾಸೆ. ಬಳೆಯ ಚಿಕ್ಕಿ ಮೇಲೆ ಪಾರ್ವತಿ ಪರಮೇಶ್ವರ ನವಲ್ಗುಂದ ನಾಗಲಿಂಗ ಸೋಬಾನ್ ಕಾರೇಕ್ ಬಂದಾರೆ. ಏ ಅಕ್ಕ ಸೋಬಾನ್ ಕಾರೇಕ್ ಬಂದಾರೆ ಆಯ್. ಕೊಂಕಣೂರ ಅವ್ರಿಗೋಗ್ಯಾರೆ ಅಕ್ಕ ಕುಂಕುಮದ ಅಂಗಡಿ ಗಿಳದಾರೆ, ಕೊಂಕಣೋರ ಅವ್ರಿಗೆ ಕುಂಕುಮದ ಅಂಗಡಿ ಗಿಳದ ಕುಂಕುಮ ತಂದಾರ ಮಗಳಿಗೆ. ಏ ಅಕ್ಕ ಕುಂಕುಮ ತಂದಾರ ಮಗಳಿಗೆ, ಕುಂಕುಮ ತಂದಾರ ಮಗಳಿಗೆ. ಏ ಅಕ್ಕ ಕುಂಕುಮಾಳ ಚೌಕಾಸೆ, ಕುಂಕುಮದ ಚಿಕ್ಕಿ ಮೇಲೆ ಪಾರ್ವತಿ ಪರಮೇಶ್ವರ ನವಲ್ಗುಂದ ನಾಗಲಿಂಗ ಸೋಬಾನ್ ಕಾರೇಕ್ ಬಂದಾರೆ. ಏ ಅಕ್ಕ ಸೋಬಾನ್ ಕಾರೇಕ್ ಬಂದಾರೆ. ಆಯ್ ಗದಗಿನ ಊರ್ಗೋಗ್ಯಾರೆ. ಏ ಅಕ್ಕ ಮಾರಾಡ್ಯಾರ ಅಂಗಡಿಗಿಳ್ದಾರೆ. ಗದಗಿನ ಊರ್ಗೋಗಿ ಮಾರಾಡ್ಯಾರ ಅಂಗಡಿಗಿಳ್ದು ಬಂಗಾರ ತಂದಾರ ಅಳಿಯರಿಗೆ. ಏ ಅಕ್ಕ ಬಂಗಾರ ತಂದಾರ ಅಳಿಯರಿಗೆ, ಬಂಗಾರ ತಂದಾರ ಅಳಿಯರಿಗೆ. ಏ ಅಕ್ಕ ಬಂಗಾರ ಬಳೆ ಚೌಕಾಸೆ, ಬಂಗಾರದ ಚಿಕ್ಕಿ ಮೇಲೆ ಪಾರ್ವತಿ ಪರಮೇಶ್ವರ ನವಲ್ಗುಂದ ನಾಗಲಿಂಗ ಸೋಬಾನ್ ಕಾರೇಕ್ ಬಂದಾರೆ. ಏ ಅಕ್ಕ ಸೋಬಾನ್ ಕಾರೇಕ್ ಬಂದಾರೆ. ಆಯ್ ಹುಬ್ಬಳ್ಳಿ ಊರ್ಗೋಗ್ಯಾರೆ. ಏ ಅಕ್ಕ ಹೂವಿನ ಬಜಾರ್ ಕೇಳ್ದಾರೆ. ಹುಬ್ಬಳ್ಳಿ ಊರ್ಗೋಗಿ ಹೂವಿನ ಬಜಾರ್ ಕೇಳ್ದು ದಂಡಿ ತಂದಾರ್ ಮಗಳಿಗೆ. ಏ ಅಕ್ಕ ದಂಡಿ ತಂದಾರ್ ಮಗಳಿಗೆ, ದಂಡಿ ತಂದಾರ್ ಮಗಳಿಗೆ. ಏ ಅಕ್ಕ ದಂಡಿ ಒಳೆ ಚೌಕಾಸೆ, ದಂಡಿ ಚಿಕ್ಕಿ ದಂಡಿ ತೊಂಡಲ್ ಮೇಲೆ ಪಾರ್ವತಿ ಪರಮೇಶ್ವರ ನವಲ್ಗುಂದ ನಾಗಲಿಂಗ ಸೋಬಾನ್ ಕಾರೇಕ್ ಬಂದಾರೆ. ಏ ಅಕ್ಕ ಸೋಬಾನ್ ಕಾರೇಕ್ ಬಂದಾರೆ. ಆಯ್ ಕಡಿಮೆ ಆಗಿಬಿಟ್ಟವ್ರ. ಅದಕ್ಕೆ ನಮ್ಮಂತಾರ ಏನ್ ಮಾಡ್ಯಾರ?
ಏನಿದ್ರು ಈಗ ಪಿಕ್ಚರ್ ಹಾಡ.
ಬರೇ ಪಿಕ್ಚರ್ ನಾಡ್ ಹಾಡ್ತಾರ ಈಗಲವ್ರು. ಅದಕ್ಕೆ ನಾವ್ ಏನ್ ಮಾಡೀವ್ರಿ, ಎಲ್ಲಾರು ನಿಮ್ಮಂತಾರ ಕರ್ಕೊಂಡು ಹೋಗಿರ್ತಲ್ಲ, ಸೋಬಾನ್ ಕರ್ಕೊಂಡು ಹೋಗಾರ, ಲಗ್ನ ಕರ್ಕೊಂಡು ಹೋಗಾರ, ಸೀರೆ ಮಾಡುವಾಗ ಮೈನೆರ್ತಾಗ ಎಲ್ಲಾ ತರನು ಹಾಡು ಹಾಡ್ತೀನಿ ಸರ್. ಇನ್ನೊಂದ್ ಬಳಿ ಮೇಲೆ ಒಂದು ಹಾಡು ಹೇಳ್ತೀನಿ, ಲಕ್ಷ ಕೊಟ್ಟು ಕೇಳ್ರಿ.
ಹಾಡು.
ಯಾವ ಯಾವ ಬಳಿ ಹಾಕೊಂಡ್ರೆ ಯಾವ ಯಾವ ದೋಷಗಳು ಹೋಗ್ಕೋ ಹೆಣ್ಮಕ್ಳು ಅನ್ನಂತ ಅದು ಲಕ್ಷ ಕೊಟ್ಟು ಕೇಳ್ರಿ. ಮಂಗಲ ಬಳೆಗಳು ಹೊಂಗಣೀರಿಗೆ ಕರದಲ್ಲಿ ಬಂಗಾರೆ, ತಂಗಿ ಕರದಲ್ಲಿ ಬಂಗಾರೆ. ಆಯ್ ಮುಂಗೈಯಲ್ಲಿ ಗೌರಿಯ ವಾಸ ಕಂಕಣ ಶೃಂಗಾರ, ತಂಗಿ ಕಂಕಣ ಶೃಂಗಾರ. ಹಸಿರು ಬಳೆಗಳ ಧರಿಸಿಕೊಂಡರೆ ಗೌರಿಗೆ ಹರುಸಂತೆ, ತಂಗಿ ಗೌರಿಗೆ ಹರುಸಂತೆ. ನಿಸಲೆಯ ನೀಲಿ ಬಳೆಗಳ ಧರಿಸಲು ಲಕ್ಷ್ಮಿಯು ಬಂದಂತೆ, ತಂಗಿ ಲಕ್ಷ್ಮಿಯು ಬಂದಂತೆ. ಮಂಗಲ ಬಳೆಗಳ ಹೊಂಗಣಿಯರಿಗೆ ಕರದಲ್ಲಿ ಬಂಗಾರ, ತಂಗಿ ಕರದಲ್ಲಿ ಬಂಗಾರ. ಆಯ್ ಮುಂಗೈಯಲ್ಲಿ ಗೌರಿಯ ವಾಸ ಕಂಕಣ ಶೃಂಗಾರ, ತಂಗಿ ಕಂಕಣ ಶೃಂಗಾರ. ಆಯ್ ಋತುಮತಿಯಾಗಲಿ ಮದುವೆಯಾಗಲಿ ಬಸುರೇ ಆಗಿರಲಿ, ತಂಗಿ ಬಸುರೇ ಆಗಿರಲಿ. ಸತಿಯ ಕರದಲ್ಲಿ ಹಸಿರು ಬಳೆಗಳ ಸತತ ಶೋಭಿಸಲಿ, ತಂಗಿ ಸತತ ಶೋಭಿಸಲೇ. ಆಯ್ ಮಂಗಲ ಬಳೆಗಳು ಅಂಗಣಿಯರಿಗೆ ಕರದಲ್ಲಿ ಬಂಗಾರ, ತಂಗಿ ಕರದಲ್ಲಿ ಬಂಗಾರ. ಆಯ್ ಮುಂಗೈಯಲ್ಲಿ ಗೌರಿಯ ವಾಸ ಕಂಕಣ ಶೃಂಗಾರ, ತಂಗಿ ಕಂಕಣ ಶೃಂಗಾರ. ಆಯ್.
ಗುಣವತಿಯರಿಗೆ ನೀಲಿ ಬಳೆಗಳು ಗುಣಸಾಗರಿಯಂತೆ, ತಂಗಿ ಗುಣಸಾಗರಿಯಂತೆ. ಗುಣಪೂಜ್ಯತೆಗೆ ಭಾರತ ನಾರಿಗೆ ಬಳೆಗಳ ಬೇಕಂತೆ, ತಂಗಿ ಬಳೆಗಳ ಬೇಕಂತೆ. ಮಂಗಲ ಬಳೆಗಳ ಹೊಂಗಣಿಯರಿಗೆ ಕರದಲ್ಲಿ ಬಂಗಾರ, ತಂಗಿ ಕರದಲ್ಲಿ ಬಂಗಾರ. ಮುಂಗೈಯಲ್ಲಿ ಗೌರಿಯ ವಾಸ ಕಂಕಣ ಶೃಂಗಾರ, ತಂಗಿ ಕಂಕಣ ಶೃಂಗಾರ. ಬಿಳಿಯ ಬಣ್ಣದ ಬಳೆಯ ಧರಿಸಲು ಶಾರದೆ ಒಲಿದಂತೆ, ತಂಗಿ ಶಾರದೆ ಒಲಿದಂತೆ. ಹೊಳೆಯುವ ಕೆಂಪು ಬಳೆಗಳ ಧರಿಸಲು ರಾಣಿಯ ವಾಸಂತೆ, ತಂಗಿ ರಾಣಿಯ ವಾಸಂತೆ. ಮಂಗಲ ಬಳೆಗಳ ಹೊಂಗಣಿಯರಿಗೆ ಕರದಲ್ಲಿ ಬಂಗಾರ, ತಂಗಿ ಕರದಲ್ಲಿ ಬಂಗಾರ. ಮುಂಗೈಯಲ್ಲಿ ಗೌರಿಯ ವಾಸ ಕಂಕಣ ಶೃಂಗಾರ, ತಂಗಿ ಕಂಕಣ ಶೃಂಗಾರ. ಚಿಕ್ಕಿ ಬಳೆಗಳ ಲಕ ಲಕ ಹೊಳೆಯಲು ಇಂದ್ರನ ಸತಿಯಂತೆ, ತಂಗಿ ಇಂದ್ರನ ಸತಿಯಂತೆ. ಹೊರ ಚಿಕ್ಕ ಮಣ್ಣು ರೇಷನ ಸತಿಗೆ ಮಂಗಲ ಬಳೆಯಂತೆ, ತಂಗಿ ಮಂಗಲ ಬಳೆಯಂತೆ. ಮಂಗಲ ಬಳೆಗಳು ಹೊಂಗಣಿಯರಿಗೆ ಕರದಲ್ಲಿ ಬಂಗಾರ, ತಂಗಿ ಕರದಲ್ಲಿ ಬಂಗಾರ. ಮುಂಗೈಯಲ್ಲಿ ಗೌರಿಯ ವಾಸ ಕಂಕಣ ಶೃಂಗಾರ, ತಂಗಿ ಕಂಕಣ ಶೃಂಗಾರ, ತಂಗಿ ಕಂಕಣ ಶೃಂಗಾರ. ಬಳಿ ಮೇಲೆ ಸರಿ.
ಬಂದ್ ಮಾಡ್ಕೊ.
ಮಂಗಲ ಬಳೆಗಳು ಹೊಂಗಣಿಯರಿಗೆ ಕರದಲ್ಲಿ ಬಂಗಾರೆ, ತಂಗಿ ಕರದಲ್ಲಿ ಬಂಗಾರ. ಮುಂಗೈಯಲ್ಲಿ ಗೌರಿಯ ವಾಸ ಕಂಕಣ ಶೃಂಗಾರ, ತಂಗಿ ಕಂಕಣ ಶೃಂಗಾರ. ಹಸಿರು ಬಳೆಗಳ ಧರಿಸಿಕೊಂಡರೆ ಗೌರಿಗೆ ಹರುಸಂತೆ, ತಂಗಿ ಗೌರಿಗೆ ಹರುಸಂತೆ. ನಿಸಲಿಯ ನೀಲಿ ಬಳೆಗಳ ಧರಿಸಲು ಲಕ್ಷ್ಮಿಯು ಬಂದಂತೆ, ತಂಗಿ ಲಕ್ಷ್ಮಿಯು ಬಂದಂತೆ. ಮಂಗಲ ಬಳೆಗಳು ಹೊಂಗಣಿಯರಿಗೆ ಕರದಲ್ಲಿ ಬಂಗಾರ.